ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ 4 ವಾರ್ಡ್ಗೆ ಸಂಬಂಧಿಸಿದ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಇಲ್ಲಿನ ನಿವಾಸಿಗಳು ಪರಿತಪಿಸುತ್ತಿದ್ದಾರೆ. ಗ್ರಾಮದ ಭಂಗಿ ಬೊರಯ್ಯ ಎಂಬುವವರ ಮನೆಯ ಎದುರಿನ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ರಸ್ತೆಯಲ್ಲಿಯೇ ನಿಂತು ಸಾಂಕ್ರಾಮಿಕ ರೋಗ ಹರಡುವ ಆತಂಕ ಎದುರಾಗಿದೆ. ರಸ್ತೆಗೆ ಚರಂಡಿ ವ್ಯವಸ್ಥೆ ಕಲ್ಪಿಸುವಂತೆ ಹಲವು ವರ್ಷಗಳಿಂದಲೂ ಒತ್ತಾಯಿಸುತ್ತಲೇ ಬಂದಿದ್ದು, ಪಂಚಾಯಿತಿ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ನಿಮ್ಮ ಹೆಸರೇನು?
ಸರ್, ನಮ್ಮ ನಿನ್ನ ಹೆಸರು ಹೇಳು.
ನಿಮ್ಮ ಹೆಸರೇನು?
ಶ್ರೀಕಂಠ ಅಂತ.
ಶ್ರೀಕಂಠ.
ಹ್ಞೂ.
ಹಾಂ. ಈಗ ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟಿದ್ದೀರಾ?
ಮೋರಿ ವ್ಯವಸ್ಥೆ ಆಗ್ಬಿಟ್ರೆ ಸಾಕು ನಮ್ಗೆ.
ಬಂದು ಬಂದಾಗ ಎಲ್ಲ ಬರ್ಕತ್ತಾರೆ,
ಎಲ್ಲ ಬರ್ತಾರೆ ಹೋಯ್ತಾರೆ ಅಷ್ಟೇನೆ.
ಅರ್ಜಿ ಕೊಟ್ಟಿದ್ದೀರಾ?
ನೋಡ್ಕೊತಾರೆ.
ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ಬರ್ಕೊಟ್ಟದೈತೆ ಸರ್.
ಹಾಂ.
ಬರ್ತಾರೆ, ನೋಡ್ಕೊ ಹೋಯ್ತಾರೆ ಅಷ್ಟೇ. ಇನ್ನು ಮೋರಿ ವ್ಯವಸ್ಥೆ ಮಾಡ್ತಾ ಇಲ್ಲ.
ಅವ್ರನ್ನೇ ಕರ್ಕೊಬಂದು ತೋರಿಸ್ತೀವಿ, ಮಾಡ್ತೀವಿ,
ಓಟ್ ಆಗೋ ಗಂಟ ಕೇಳ್ಕತ್ತಾರ, ಓಟ್ ಆಯ್ತಲ ಕಡ್ದವ್ರ ಮನೇಲಿ ಇರ್ತಾರ ಬೆಚ್ಚಗ.
ಇರ್ರೋ ಮಾಡ್ತೀವಿ, ಇರ್ರೋ ಮಾಡ್ತೀವಿ ಅಂತಾರೆ ಸರ್. ನಾವು ಮೋರಿಗೆ ಅಂತ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದು, ಅವರೇನು ಬಂದು ನಮ್ಗೆ ಸೌಲಭ್ಯ ಮಾಡಿಲ್ಲ. ಇಲ್ಲೆಲ್ಲ ಗಲೀಜು, ತುಂಬ ಸೊಳ್ಳೆ ಐತೆ, ಮಕ್ಳಿಗೆಲ್ಲ ಜ್ವರ ಬರ್ತೈತೆ, ಡೆಂಗ್ ಜ್ವರ ಅದೆಲ್ಲ ಬರ್ತೈತೆ. ನಮ್ಗೆ ಬಂದು ಬಂದವ್ರು ನೋಡಿ ನೋಡಿದವರು ಹೋಯ್ತಾರೆ, ಏನೂ ಮಾಡಿಸ್ತಾ ಇಲ್ಲ ಸರ್.
ನಿಮ್ಮ ಹೆಸರು?
ಪಾರ್ವತಮ್ಮ ಸರ್.
ಇದು ಯಾವ ಬೀದಿ ಇದು? ಈ
ಇದು ಕುಂಬಾರಗುಂಡಿ ಸರ್ಕಲ್ ಹತ್ರ ಹುಣ್ಸೆಮರದ ರೋಡು ಅಂತ ಸರ್.
ಟೆಂಟನ್ ರೋಡು ಅನ್ನು.
ಹುಣಸೆ ಮರದ ರೋಡು,
ಹಾಂ, ಟೆಂಟಂತವ್ರ ರೋಡು.
ಟೆಂಟುಂತ ರೋಡು.
ಹ್ಞೂ.
ಟೆಂಟ್ ಹಿಂಭಾಗ ಹುಣ್ಸೆ ಮರಗಳವೆ.
ಇದು ಪಂಚಾಯತಿಗೆ ಅರ್ಜಿ ಕೊಟ್ಟು ಎಷ್ಟು ತಿಂಗಳಾಗ್ತು?
ಇಲ್ಲಿ ಹೆಚ್ಚು ಕಮ್ಮಿ ನಾವು ಒಂದು 2 ವರ್ಷದೊಳಿಂದಲೂ ಕೇಳ್ತಾನೆ ಇದ್ದೀವಿ, ನೋಡ್ತಾರೆ ಹೋಯ್ತಾರೆ ಸರ್.
ಇವರು ಗ್ರಾಮ.
ಓಟಿಗೆ ಬಂದಾಗ ನೋಡ್ತೀವಿ, ಮಾಡಿಸ್ತೀವಿ ಅಂತಾರೆ.
ಹಾಂ.
ಇನ್ನೊಂದು ಸತಿ ಬಂದು ಕೇಳೋಷ್ಟರಲ್ಲಿ ಬರ್ತೀವಿ ಅನ್ಕೊ ಹೋಯ್ತಾರೆ, ಏನೂ ನಮ್ಗೆ ಸೌಲಭ್ಯ ಮಾಡಿಲ್ಲ ಸರ್.
ಹಾಂ, ಹಾಗಾಗಿ.
ಇಲ್ಲೆಲ್ಲ ನೋಡಿ ಗಲೀಜು ಎಷ್ಟೊಂದು ಐತೆ ನಮ್ಗೆ.
ತೊಂದ್ರೆ ಎಲ್ಲ ಹುಣ್ಸೆ ಮರ ಎಲ್ಲ ಗಲೀಜು ಸಹ ಇಲ್ಲೆಲ್ಲ ಹುಣ್ಸೆ ಮರಗಳು
ಇಲ್ಲೆಲ್ಲ ಭಾಳ ಗಲೀಜು ಸರ್, ನಮ್ಗೆ ಮಕ್ಳಿಗೆ
ಹಾಂ.
ಎಲ್ಲ ಪಾಟಿ.
ಮರಿಗೆಲ್ಲ ತೊಂದರೆ ಐತೆ ಸರ್.
ಇವರು ಗ್ರಾಮ ಪಂಚಾಯತಿ ಮೆಂಬರ್ ಏನು ಹೇಳ್ತಾರೆ?
ಅದೇ ಬರ್ತೀವಿ, ನೋಡ್ತೀವಿ, ಕೆಳಗಡೆ ಮೋರಿದು ದೊಡ್ಡ ಮೋರಿದು ಬಂದು ಮಾಡಿಸ್ಕೊಡ್ತೀವಿ ಅಂತಾರೆ, ನೋಡ್ತಾರೆ ಹೋಯ್ತಾರೆ ಸರ್.
ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಾರ, ಬರೋದೇ ಇಲ್ಲ. ಓಟ್ ಆಗೋ ಗಂಟ ಹೇಳ್ತಾರೆ, ಓಟ್ ಆದ್ಮ್ಯಾಕ ಅವ್ರ ಮನೇಲಿ ಇರ್ತಾರ.
ಹಂಗೆ.
ಓಟ್ ಆಗೋ ಗಂಟ.
ಬಂದು ಬಂದಾಗೆಲ್ಲ ಕೇಳ್ತೀವಿ ನಾವು ಹೆಂಗಸರು, ಮೋರಿ ಮಾಡಿಕೊಡಿ ನಮ್ಗೆ, ಮೋರಿ ಮಾಡಿಕೊಡಿ ಅಂತ.
ಹ್ಞೂ.
ಅವ್ರೇನು ಇದನ್ನಲ್ಲ ಸರ್.
ಇಲ್ಲಿ ಸಹ ಚಿಕ್ಕ ಮಕ್ಳಿಗೆಲ್ಲ ಇದು ಬರ್ತದೆ ಕಾಯಿಲೆ.
ಜ್ವರ ಅವೆಲ್ಲ ಬರ್ತಾಯಿದೆ, ಡೆಂಗ್ ಜ್ವರ.
ಸುಮ್ಮನೆ ಇಲ್ಲಿ ಸೊಳ್ಳೆ ಪಳ್ಳೆ ಅಲ್ಲಿ ಎಲ್ಲ.